ಚೆನ್ನಾಗಿದ್ದ ರಸ್ತೆಯನ್ನು ಅಗೆದ ಜಮೀನ್ದಾರರು, ಗ್ರಾಮಸ್ಥರ ಆಕ್ರೋಶ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ತಾಲೂಕಿನ ಗೋರಿನಬೆಲೆ ಗ್ರಾಮದಿಂದ ಭಟ್ಟರಹಳ್ಳಿ ಮತ್ತು ನೆಲಮಂಗಲಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆಯನ್ನು ಜಮೀನ್ದಾರರು ಅಗೆದು ಹಳ್ಳ ತೋಡಿದ್ದಾರೆ. ಇದರಿಂದ ಗೋರಿನಬೆಲೆ, ಗುರುವನಹಳ್ಳಿ, ವಸಂತನಗರ ಗ್ರಾಮಸ್ಥರು ನೆಲಮಂಗಲಕ್ಕೆ ತೆರಳಲು ಪರದಾಡುತ್ತಿದ್ದಾರೆ. ಇದರಿಂದ ಅಸಮಾಧಾನಗೊಂಡಿರುವ ಗ್ರಾಮಸ್ಥರು ಸಮಸ್ಯೆ ಬಗೆಹರಿಸುವಂತೆ ಕಂದಾಯ ಮಂತ್ರಿ ಕೃಷ್ಣ ಬೈರೇಗೌಡ ಫೋಟೋಗೆ ಪೂಜೆ ಸಲ್ಲಿಸಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕೆಲ ಜಮೀನ್ದಾರರು ಚೆನ್ನಾಗಿದ್ದ ಸರ್ಕಾರಿ ಕಾಂಕ್ರೀಟ್ ರಸ್ತೆಗೆ ಹಳ್ಳ ತೋಡಿ ಸಂಚಾರಕ್ಕೆ ಅಡಚಣೆ ಉಂಟು ಮಾಡಿದ್ದಾರೆ. ಇದನ್ನು ಕಂಡು ಕಾಣದಂತೆ ತಾಲೂಕು ರೆವಿನ್ಯೂ ಅಧಿಕಾರಿಗಳು ಕೂತಿದ್ದಾರೆ ಎಂದು ಗೋರಿನಬೆಲೆ ಗ್ರಾಮಸ್ಥರು ಪ್ರತಿಭಟನೆ ನಡೆಸಿ ಕೂಡಲೇ ಸಮಸ್ಯೆ ಬಗೆಹರಿಸುವಂತೆ ಪಟ್ಟು ಹಿಡಿದಿದ್ದಾರೆ.
ಬೇಕೇ ಬೇಕು. ವಿಲೇಜ್ ಅಕೌಂಟ್ ರಘುಪತಿಗೆ ಬೇಕೇ ಬೇಕು. ವಿಲೇಜ್ ಅಕೌಂಟ್ ರಘುಪತಿಗೆ, ವಿಲೇಜ್ ಅಕೌಂಟ್ ರಘುಪತಿಗೆ, ಭ್ರಷ್ಟಾಚಾರ ರಘುಪತಿಗೆ, ಲಂಚಕೋರ ರಘುಪತಿಗೆ ಬೇಕೇ ಬೇಕು. ಬರಲೇಬೇಕು, ಬರಲೇಬೇಕು. ರಘುಪತಿಗೆ, ಭ್ರಷ್ಟಾಚಾರ ರಘುಪತಿಗೆ, ವಿಲೇಜ್ ಅಕೌಂಟೆಂಟ್ ರಘುಪತಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟಾಚಾರ ರಘುಪತಿಗೆ, ಭ್ರಷ್ಟಾಚಾರ ರಘುಪತಿಗೆ, ವಿಲೇಜ್ ಅಕೌಂಟೆಂಟ್ ರಘುಪತಿಗೆ, ವಿಲೇಜ್ ಅಕೌಂಟೆಂಟ್ ರಘುಪತಿಗೆ, ಲಂಚಕೋರ ರಘುಪತಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.